The Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಲೋಕಸಭಾ ಚುನಾವಣೆ 24ರ ಉತ್ತರ ಕೊಡಬೇಕಾದಂತ ದಿವಸಕ್ಕೆ ಇವತ್ತು ನಾವೆಲ್ಲ ಬಂದಿದ್ದೀವಿ. ಬಹುಶಃ ಯಾರೋ ಇಲ್ಲಿ ನಮ್ಮ ಒಯ್ಯ ಹೇಳ್ತಾ ಇದ್ರು, ಪೈರ್ ಬ್ರಾಂಡು, ಪೈರ್ ಬ್ರಾಂಡು. ಒಬ್ಬ MP ಮುನ್ಸಾಮರಿಗೆ ಹೆಸರಿಟ್ಟು ಹೆಸರಿಟ್ಟು ಟಿಕೆಟ್ ಇಲ್ಲ ಅದು. ಅಪ್ಪಿದ ನನ್ನ ನಾವು ಮತ್ತೆಲ್ಲರೂ ಪೈರ್ ಬ್ರಾಂಡ್ ಬೇಡ, ಏನ್ ಬೇಡ ಬೇಡ. ನಾನು ಸಾಮಾನ್ಯ ಕಾರ್ಯಕರ್ತ ಅಷ್ಟೇ, ನಾನು JDS ನ ಕಾರ್ಯಕರ್ತ. ಇವತ್ತು ನಾನು ಬಂದಿದ ತಕ್ಷಣ ಎಂಟ್ರೆ, ಇವತ್ತು ನೀವು ಎಷ್ಟು ಜನ ಕೂತಿದ್ದೀರಿ, ಎರಡರ ಜನ ಆಚೆ ನಿಂತವ್ರು. ಇವತ್ತು ನಾನು ಹೇಳಿದೆ ಈಶ್ವರ ನನಗೆ, ಇನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ಬೇಕಾಗಿ, ಜನ ಎಲ್ಲ ಆಚೆ ಇದ್ದಾರೆ. ಇವತ್ತು ನಿಮ್ಮಲ್ಲಿರ್ತಕ್ಕಂಥ ಈ ಒಂದು ಕಾಳಜಿ, ಮೋಸ್ಟ್ಲಿ ಒಂದೇ ಪ್ರಶ್ನೆ ನಿಮಗೆ, ನಾನು ಎರಡನೇ ಪ್ರಶ್ನೆ ಬಂದ್ಬಿಡ್ತೀನಿ. ನಮ್ಮಲ್ಲಿ ಎರಡಿದೆ, ಮೋದಿ ಪರ, ಮೋದಿ ವಿರೋಧ. ಇವತ್ತು ನಾವೆಲ್ಲ ಯೋಚನೆ ಮಾಡ್ಬೇಕಂತ ಒಂದು ದಿವಸ ಬಂದಿದೆ. ಮೋದಿ ಬೇಕೋ ಬೇಡವೋ? ಮೋದಿ ಬೇಕೋ ಬೇಡವೋ? ಆಚೆ ಬೇಡ ಅಂತ ಕೆಲವರು. ಕೆಲವರು ಇವತ್ತು ಹೇಳ್ತೀನಿ, ಮೋದಿ ಪರ ವಿರೋಧ. ಇಡೀ ಭಾರತ ದೇಶದಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ. ಮಲ್ಲೇಶ್ ಬಾಬುಗಲ್ಲ, ಕೃಷ್ಣಾರೆಡ್ಡಿ ಅವ್ರಿಗಲ್ಲ, ನನಗಲ್ಲ, ಮೋದಿ ಅವ್ರಿಗೋಸ್ಕರ. ಈ ಮೋದಿ ನಮ್ಗೆ ಬೇಕೋ ಬೇಡ ತೀರ್ಮಾನ ಮಾಡತಕ್ಕಂಥ ದಿವಸ ಇವತ್ತು ನಮಗೆ ಬರ್ತಾರೆ. ಇವತ್ತು ನನ್ನ ಬಗ್ಗೆ ಮಾತಾಡ್ತಾರೆ. ಏನಂದ್ರೆ ಸಮೃದ್ಧಿ ಬಂದ ಕಾಂಗ್ರೆಸ್ ಮಗನ ಕಾಲ ತಿಟ್ಟೇಶ ಎಲ್ಲ ಕಡೆ ಅವರು ಇಬ್ರು ತಿಂತಾವ, ನಾನು ಇಬ್ರು ಅದೇ ತಿಂತಾವ. ನಾನು ಬಹುಶಃ ಏಮన్నా ಕಾಂಗ್ರೆಸ್ ನಾವು వాళ్ళు ఉండింటే అంటే మగవాళ్ళు ఉండింటే మీరు నిలబెడతారు. మీరు కోలాపులో ఎవరో నిలబెడతారు. పాప ఎవడో అక్కడి నుంచే తోలుకొచ్చినాం. మనకి పాప వానికి ఇంకా ఊరు తెలీదు, పేరు తెలియదు, మండలం తెలియదు, పంచాయతీ తెలియదు. వాళ్ళకి ఎవరికో ఒకరు కావాలి నిలబెట్టుకోవడం. ಇವತ್ತು ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ, ಮನಸ್ಸು ಬಿಚ್ಚಿ ಇವತ್ತು ಚಿಂತಾಮಣಿ ಹತ್ರ ಮಾತಾಡ್ತೀನಿ. ಇವತ್ತು ನಾನು ರಾಜಕಾರಣಕ್ಕೆ ಬಂದಿದ್ದು ಸನ್ಮಾನ್ಯ ಕೃಷ್ಣವರು ನೋಡಿ. ఉండండి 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 ఉండండి, దగ్గరికి వస్తాను, దగ్గరికి వస్తాను. ಇವತ್ತು ನಮ್ಮೊಂದು ಗಾದೆ ಹೇಳ್ತಾರೆ, చదివినోడు ఫెయిలాయా, వినిపించుకున్నాడు పాసాయ. ಚೆನ್ನಾಗಿ ಓದೋನು ಫೈಲ್ ಆತೋ, ಪಕ್ಕದಲ್ಲಿ ಕೇಳಿಸ್ಕೊಂಡವನು ಪಾಸ. ನಾನು ಆಗ ನೋಡ್ತಿದ್ದೆ, ಪ್ರತಿ ಸಾವಲ್ಲೂ ಕೃಷ್ಣಾರೆಡ್ಡಿ, ಪ್ರತಿ ಮದುವೆಯಲ್ಲೂ ಕೃಷ್ಣಾರೆಡ್ಡಿ, ಪ್ರತಿ ಊರಲ್ಲೂ ಕೃಷ್ಣಾರೆಡ್ಡಿ. ಚೆನ್ನಾಗಿ ಓದ್ಕೊಂಡು ನಾನು ಅದು ನೋಡ್ತಾ ಇದ್ದೆ. ಪ್ರತಿ ಪ್ರೋಗ್ರಾಮ್ ಕೃಷ್ಣಾರೆಡ್ಡಿ ಫಾಲೋ ಮಾಡಿದೆ. ಬಹುಶಃ ಯಾವ ಕಡೆ ನೀರು ಬಂತ ಇಲ್ಲ ಗೊತ್ತಿಲ್ಲ, ಕೃಷ್ಣಾರೆಡ್ಡಿ ನನ್ನ ಕಣ್ಣ ನೀರು ಬಂತು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ನಾನೇ ಹೇಳಿದೆ, ಒಂದು ವರ್ಷ ಇನ್ನು ಕಳೆದಿಲ್ಲ ನನಗೆ, ಸಾಕಷ್ಟು ಹಣ ಕಳ್ಕೊಂಡಿದ್ದೀನಿ, ದಯವಿಟ್ಟು ನನಗೆ ಟಿಕೆಟ್ ಬೇಡ, ಮಲ್ಲೇಶ್ ಬಾಬು ಕೊಡಿ, ನಾನು ಗೆಲ್ಸ್ಕೊಂಡ್ ಬರ್ತೀವಿ, ನಾವೆಲ್ಲ ಸೇರಿ ಗೆಲ್ಸ್ಕೊಂಡ್ ಬರ್ತೀವಿ ಅಂತ. ಇಲ್ಲಿರ್ತಕ್ಕಂಥ ನನ್ನ ಹೊರಗೆ ಸಮಾಜದ ಸಂದೇಶ ಕೊಡ್ತೀನಿ. ಇವತ್ತು ವ್ಯಕ್ತಿ ಮುಖ್ಯ ಅಲ್ಲ, ವ್ಯಕ್ತಿತ್ವ ಮುಖ್ಯ. ತುಂಬಾ ಒಳ್ಳೆ ಹುಡುಗ ಮಲ್ಲೇಶ್, ನನ್ನ ಸ್ನೇಹಿತ. ಎರಡು ಸತಿ ಸೋತಿದ್ದಾರೆ ಪಾಪ, ಆ ನೋವು ನಮಗೆ ಗೊತ್ತಿದೆ. ಮೂರನೇ ಸತಿ ಸೋಲೋದಲ್ಲ, ಅವನು ಸತ್ತಂಗೆ ಪಾಪ. ದಯವಿಟ್ಟು ಆ ನೋವನ್ನು ಅರ್ಥ ಮಾಡ್ಕೊಂಡು ನಿಮ್ಮನ್ನೇ ಮಗು ಅಂತ ತಿಳ್ಕೊಂಡು ಮಲ್ಲೇಶ್ ಬಾಬುನ ಗೆಲ್ಲಿಸಿ ಮತ್ತೊಮ್ಮೆ ವಿಜಯ ಪತಾಕೆಯ ವಿಜಯ ರಥವನ್ನ ಚಿಂತಾಮಣಿ ಬರ್ತೀವಿ. ಯಾರ್ಯಾರು ನಮ್ಮ ಬಗ್ಗೆ ಎಲ್ಲೆಲ್ಲಿ ಮಾತಾಡ್ಕೊತಾರೆ ಅವರಿಗೆ ಡೈರೆಕ್ಟ್ ಆಗಿ ಟಾಕ್ ಕೊಡ್ಲಿಕ್ಕೆ ಬರ್ತೀವಿ. ಯಾಕೆಂತಂದ್ರೆ ಇವತ್ತು ಸರ್ಕಾರದಲ್ಲಿ ಚಿಂತಾಮಣಿಯಲ್ಲಿ ಏನ್ ದಬ್ಬಾಳಿಕೆ ಇದೆ ಅಂತ ನಮ್ಗೆ ಗೊತ್ತಿದೆ, ಪೊಲೀಸ್ ವ್ಯವಸ್ಥೆ ಏನಾಗ್ತದೆ ಗೊತ್ತಿದೆ, ತಾಲೂಕು ಆಫೀಸ್ ಏನಾಗ್ತದೆ ಗೊತ್ತಿದೆ. ಕೇವಲ ಕೆಲವು 45ರಿಂದ 50 ದಿವಸದಲ್ಲಿ ಇದು ಉತ್ತರ ಕೊಡೋ ಸಮಯ ಬಂದೇ ಬರುತ್ತೆ. ತಾಳ್ಮೆ, ನಾವು ತಾಳ್ಮೆಯಿಂದ ಕಾಯ್ಬೇಕು. ಇವತ್ತಿನ ದಿವಸ ಸಾಕಷ್ಟು ಜನ ಮಾತಾಡತಕ್ಕಂಥ ವ್ಯಕ್ತಿಗಳಿದ್ದಾರೆ. ದಯವಿಟ್ಟು ಆ ಸಮಾಜ, ಈ ಸಮಾಜ, ವಾಡು ವೀಡು ವರ್ಗೋಡು ಮಾನೋಡು ಮಾನೋಡು ವ್ಯಕ್ತಿತ್ವ ಮುಖ್ಯ ಆಗ್ತದೆ. ಇವತ್ತು ನನಗೆ ಯಾವ ಒಂದು ಗೌಡ ಸಮಾಜ ನೋಡಿಲ್ಲ, ಕರ್ಕೊಂಡು ಅನ್ನ ಹಾಕೋದು. 30ನೇ ವರ್ಷಕ್ಕೆ ದೇವೇಗೌಡ ಕರ್ಕೊಂಡು ಅನ್ನ ಹಾಕೋದು. ನನ್ನ ಕ್ಯಾಶ್ ಯಾರಂತ ನೋಡಿಲ್ಲ. ಇವ್ರು ಯಾವ ಸಮಾಜದ ವ್ಯಕ್ತಿತ್ವ ನೋಡುದು. ಇವತ್ತು ನಮ್ಮೆಲ್ಲರೂ ಮೆಚ್ಚುಗೆ ಹುಡುಗ ಮಲ್ಲೇಶ್ ಬಾಬು ಅವರು ವೋಟ್ ಹಾಕೋ ಮುಖಾಂತರವಾಗಿ ಇಡೀ ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡಬೇಕು. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ವ್ಯಕ್ತಿ ಮುಖ್ಯ ಅಲ್ಲ ವ್ಯಕ್ತಿತ್ವ ಮುಖ್ಯ ಅನ್ನೋ ಸಂದೇಶವನ್ನ ಸಾರಬೇಕಂತ ಹೇಳ್ತಾ ಎಲ್ಲ ನನ್ನ ಚಿಂತಾಮಣಿ ನಾಯಕರಲ್ಲಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ವೋಟ್ ಹಾಕೋದು ಮಲ್ಲೇಶ್ ಅವ್ರಿಗಲ್ಲ. ಯಾರಿಗೆ?
ಅವರಿಗೆ ಮತ್ತೆ ತಲೆ ತಗ್ಸೋ ತರ ಮಾಡಬೇಡಿ. ಸೊ ಅವ್ರಿಗಿಂತ ಹೈಯೆಸ್ಟ್ ಲೀಡ್ ಕೊಡ್ಬೇಕು ಅಂತ ಹೇಳ್ತಾ, ನಿಮ್ ಹೆಸರು ಹೆಸರು ಕೈ ಅಂತ ಇನ್ನು ಸಾಕಷ್ಟು ಜನ ಲೀಡರ್ಸ್ ಹೇಳ್ತಾರೆ. ಸೀದಾ ಮೀಟಿಂಗ್ ಪಡ್ರ ಪಕ್ಕಿಗೆ ಹೋದಂತ ಕೆಲವು ಎಲೆಕ್ಷನ್ ಬಂದಾಗ ಅವ್ರ ಮನೆಗೆ ಹೋಗಲ್ಲ, ಪಕ್ಕದ ಮನೆಗೆ ಹೋಗ್ತಾರೆ. ಈ ತರ ವ್ಯವಸ್ಥೆನ ಬಿಟ್ಟು ಯಾವತ್ತು ನಾವು ಪಕ್ಷವನ್ನು ಕಟ್ತೀವಿ, ಅವತ್ತು ನಾವು ಗೆಲ್ತೀವಿ. ಇವತ್ತು ನಮ್ಮ ಒಂದು ಸೈತಾನ ಒಂದು ಬದ್ಧತೆ ಇರಬೇಕು. ಸರ್ವೇ ಸಾಮಾನ್ಯವಾಗಿ ದೇವೇಗೌಡರು ಮೋದಿ ಮೆಚ್ಚುವಂತ ಕೆಲಸ ಅಲ್ಲ ಅದು. ನಾನು ನೋಡಿದ್ದೀನಿ, ಮೋದಿ ವಿರೋಧ ಯಾರೋ ದೇವೇಗೌಡರು ಒಂದು ಕಾಲದಲ್ಲಿ. ಇವತ್ತು ದೇವೇಗೌಡರು ಮೋದಿ ಮೆಚ್ತಾರಂತಂದ್ರೆ ಇವತ್ತು ಯಾವ ಮಟ್ಟಕ್ಕೆ ದೇಶ ಬೇಕು ಅನ್ನೋದು ನಾವು ಥಿಂಕ್ ಮಾಡಬೇಕು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕೂತಿರ್ತಾರೆ. ಒಬ್ಬ ಶಾಸಕರಿದ್ದೀನಿ, ಈ ಸರ್ಕಾರಕ್ಕೆ ಕುಡಿಲಿಕ್ಕೆ ಕುಡಿಲಿಕ್ಕೆ ನೀರು ಕೊಡ್ತಕ್ಕಂಥ ಗತಿ ಇಲ್ಲ ಸರ್ಕಾರಕ್ಕೆ. ಗ್ಯಾರಂಟಿ ಕಾಲ ಕುಡಿಲಿಕ್ಕೆ ನೀರು ಕೊಡೋ ಸರ್ಕಾರ ದುಡ್ಡಿಲ್ಲ. ಇವತ್ತು ಎಷ್ಟೋ ಜನ ನೋಡಕೊಂಡಿದ್ದೀನಿ, ಎಂತ ಗತಿಗೆಟ್ಟ ಸರ್ಕಾರದಲ್ಲಿ ಇವತ್ತು ಆಗಿದ್ದೀನಿ ನಾನು ಅಂತ. ನಮ್ಮ ಹತ್ರ ದುಡ್ಡಿಲ್ಲ. ಯಾ ನನಗೊಬ್ಬರಿಗೆ ಇಲ್ಲ, ಕಾಂಗ್ರೆಸ್ ಶಾಸಕರಿಗೂ ದುಡ್ಡಿಲ್ಲ. ಯಾವುದೇ ಸ್ಕೀಮ್ ಅಲ್ಲಿ ಗ್ಯಾರಂಟಿ ನುಡಿದಿದ್ದೇ ನುಡಿದಿದ್ದೇವೆ, ನುಡಿದಿದ್ದೇ ನುಡಿದಿದ್ದೇವೆ, ಬರೀ ಇದಕ್ಕೆ ಹೋಗ್ತಾರೆ. ದಯವಿಟ್ಟು ಯೋಚನೆ ಮಾಡ್ಕೊಳ್ಳಿ, ನೀವು ಹಾಕೋ ಒಂದೊಂದು ಓಟು ಮಲ್ಲೇಶ್ ಬಾಬುಗಲ್ಲ, ಕೃಷ್ಣಾರೆಡ್ಡಿ ಅವರಿಗೆ. ಜೆ ಕೆ ಕೃಷ್ಣಾರೆಡ್ಡಿ ಅವರಿಗೆ. ಈ ಚಪ್ಪಾಳೆ ಜೂನ್ 4ನೇ ತಟ್ಟಬೇಕು. ನೀವೆಲ್ಲ ಈ ಸರಿ ಏನಾದ್ರು ಚಿಕ್ಕಬಳ್ಳಾಪುರದ ಚಿಂತಾಮಣಿಯಲ್ಲಿ ಬೇರೆ ಪಕ್ಷಕ್ಕಿಂತ ಕೃಷ್ಣಾರೆಡ್ಡಿ ಕಡಿಮೆ ಬಂದ್ರೆ ಮೋಸ ಮಾಡೋದು ಮಲ್ಲೇಶ್ ಬಾಬುಗಲ್ಲ, ಕೃಷ್ಣಾರೆಡ್ಡಿ ಅವರಿಗೆ. ಇದ್ದಂಗೂ ನೀವು ಸತ್ತಾಗ ಮಾಡ್ತೀರಿ. ದಯವಿಟ್ಟು ಲಾಸ್ಟ್ ಟೈಮ್ ಮಾಡಿದ್ರೆ ಈ ಕೊಪ್ಪಳ ಈ ಸರಿ ಮಾಡಕ್ ಹೋಗ್ಬೇಡಿ. ನಾವೆಲ್ಲ ಭಿಕ್ಷೆ ಬೇಡಕ್ ಬಂದಿದ್ವಿ, ಒಬ್ಬ ಮಲ್ಲೇಶ್ ಪರವಾಗಿ ಭಿಕ್ಷೆ ಬೇಡಕ್ ಬಂದಿದ್ವಿ. ನಿಮ್ಗೆಲ್ಲ ಗೊತ್ತಿರ್ಬೋದು, ಕ್ಯಾಂಡಿಡೇಟ್ ಫಸ್ಟ್ ನಾನಾಗಿದ್ದೆ. ಎಲ್ಲ ಮಾಧ್ಯಮದಲ್ಲೂ ಟಿವಿನಲ್ಲಿ ಸಮೃದ್ಧಿ ಮಂಜು, ಸಮೃದ್ಧಿ ಮಂಜು, ಸಮೃದ್ಧಿ ಮಂಜು. ಬಟ್ ನಾನು ಹೇಳಿದೆ, ನಾನೊಬ್ಬ ಶಾಸಕ ಇದ್ದೀನಿ, ನನ್ನ ಕನಸು ಜಾಸ್ತಿ ಇದೆ, ನನ್ನ ಕನಸಿನ ನನಸಾಗಿಲ್ಲ, ದಯವಿಟ್ಟು ನಾನು ಬಿಟ್ಬೇಡ, ಮಲ್ಲೇಶ್ ಬಾಬು ಮಾಡಿ. ಸಾಕಷ್ಟು ಜನ ಜಿಲ್ಲೆಯಲ್ಲಿ ಮಾತು ಮಾತಾಡ ಲೆಫ್ಟ್ ಕಮ್ಯುನಿಟಿ ಕೊಟ್ಟಿದ್ದಾರೆ, ಬೋವಿ ಕಮ್ಯುನಿಟಿ ಕೊಟ್ಟಿದ್ದಾರೆ, ರೈಟ್ ಕೊಟ್ಟಿಲ್ಲ.
ಚಿಂತಾಮಣಿ ನಗರದ ಪ್ರತಿಷ್ಠಿತ ಐಫೈ ಸ್ಟಾರ್ ಕಂಪನಿಯ 20 ಲೀಟರ್ ನೀರಿನ ಕ್ಯಾನ್ ವಿತರಕರು ಹಾಗೂ ಚಿಂತಾಮಣಿ ನಗರದಲ್ಲಿ ಮದುವೆ, ಮುಂಜಿ ಮತ್ತಿತರ ಶುಭ ಸಮಾರಂಭಗಳಿಗೆ ಮತ್ತು ಅಂಗಡಿಗಳು, ಆಫೀಸುಗಳಿಗೆ 20 ಲೀಟರ್ ನೀರಿನ ಕ್ಯಾನ್ಗಳನ್ನು ಸರಬರಾಜು ಮಾಡಲು ಡಿಸ್ಟ್ರಿಬ್ಯೂಟರ್ಸ್ ಬೇಕಾಗಿದ್ದಾರೆ. ಕೂಡಲೇ ಸಂಪರ್ಕಿಸಿ. ಮಂಜುನಾಥ್ರವರ ಮೊಬೈಲ್ ನಂಬರ್ 7676794925ಗೆ ಸಂಪರ್ಕಿಸಬಹುದು. ಚಿಂತಾಮಣಿ ನಗರದ.